ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೊಂದು ಮಾಡಲು ಒಂದು ಸ್ವಿಫ್ಟ್ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ಈ ವಿಡಿಯೋ ಅಂದರೆ ಯಾರಿಗಾರು ಅಂದರೆ ಈ ಗಾಡಿ ಅವಶ್ಯಕತೆ ಇದ್ದರೆ ಆ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆದು ಸೇಲ್ ಮಾಡ್ಕೊಂಬೇಕಂದ್ರೆ ಸೇಲಿಗಿರೋ ಕಡೆದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ದಯವಿಟ್ಟು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಏನು ಸರ್?
ಗಾಡಿ ಯಾವ್ದು ಹೇಳಿ ಸರ್ ಅದು?
ಹಾಂ, ಸ್ವಿಫ್ಟ್ ಸರ್, ಅದು ಸ್ವಿಫ್ಟ್.
ವಿ ಡಿ ಐನಾ ವಿ ಎಕ್ಸ್ ಐನಾ?
ಹಾಂ ಹಾಂ ಸರ್, ಅದು ವಿ ಎಕ್ಸ್ ಐ ಅನಿಸುತ್ತೆ, ವಿ ಎಕ್ಸ್ ಐ.
ಪೆಟ್ರೋಲ್ ಗಾಡಿನಾ?
ಅಲ್ಲೇ ಇದೆ. ಹಾಂ, ವಿ ಎಕ್ಸ್ ಐ.
ಅದೇ ಪೆಟ್ರೋಲ್ ಗಾಡಿನಾ?
ಟಾಪ್ ಎಂಡ್ ಇದೆ ಸರ್, ಟಾಪ್ ಎಂಡ್ ಇದೆ. ಬೆಂಗಳೂರು ಬೆಂಗಳೂರು ಸ್ಟೇಷನ್ನು.
ಓಕೆ, ಪೆಟ್ರೋಲ ಡೀಸೆಲ್ಲ ಸರ್ ಅದು?
ಹಾಂ, ಈ ಪೆಟ್ರೋಲ್ ಸರ್.
ಓಕೆ, ಮಾಡಲ್ ಎಷ್ಟು?
ಮಾಡಲು ಹನ್ನೊಂದು.
ಓಕೆ, ಓನರ್ ಎಷ್ಟು ಜನ sir?
Own fourth fourth owner ಆಗಿದೆ, ಫ್ಯಾಮಿಲಿ ಚೇಂಜ್ ಆಗಿರೋದು.
ಹಾಂ.
ಹ್ಞೂ, ಮೂರು ಇಪ್ಪತ್ತೈದು ಹೇಳ್ತೀನಿ ಸರ್, ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಮಾಡೋಣ.
ಎಷ್ಟು? ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ ಅರವತ್ತಾರು ಸಾವಿರ ಓಡಿದೆ.
ಬರೀ ಅರವತ್ತಾರಾ?
ಅರವತ್ತಾರು ಸಾವಿರ, ಹೌದು.
ಹಾಂ, ಈ ಶೋರೂಮ್ ಟ್ರ್ಯಾಕ್ ಏನಾದರೂ ಇದೆಯಾ?
ಹಾಂ, ಇದೆ ಸರ್, ಇದೆ.
ಕಂಪ್ಲೀಟ್ ಇಲ್ಲಿವರೆಗೂ ಶೋರೂಮ್ ಟ್ರ್ಯಾಕ್ ಇದೆಯಾ?
ಹಾಂ, ಹೌದು ಸರ್, ಇಲ್ಲ ಇಲ್ಲ, ನಮ್ಮದು ಇದು ಚಿಕ್ಕಮಗಳೂರು ಸರ್ವಿಸ್ ಇದೆ, ಅಲ್ಲೇ ಇದು ಮಾಡ್ಕೊಳ್ಳೋದು.
ಹ್ಞೂ. ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವಾ?
ಹಾಂ ಹಾಂ, ಟೈರ್ ಎಲ್ಲ ಬ್ಯಾಕ್ ಹೊಸ ಹೊಸ ಟೈರ್ ಸರ್, ಒಂದು ಆರು ತಿಂಗಳಾಯ್ತು ಹಾಕ್ಸಿ.
ಓಕೆ.
ಫ್ರಂಟು ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ, ಈಗ ಗಾಡಿ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಟಚಪ್ ಏನಾದರೂ ಇದೆಯಾ?
ಹಾಂ ಹಾಂ, ಅಂದರೆ ಸ್ವಲ್ಪ ಲೈಟಾಗಿ ಟಚಪ್ ಇದೆ ಸರ್.
ಹ್ಞೂ.
ಟಚಪ್ ಇದೆ, ದೊಡ್ಡದೇನಿಲ್ಲ, ಲೈಟಾಗಿ ಟಚಪ್ ಇದೆ, ಸಣ್ಣ ಸಣ್ಣದು.
ಓಕೆ, ಈಗ ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವೆ ಸರ್?
ಹ್ಞೂ ಹಾಂ, ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸು ನಾನು ಕಟ್ಟಿ ಕೊಡ್ತೀನಿ ಸರ್ ಕೊಡೋಷ್ಟೊತ್ತಿಗೆ.
ಓಕೆ, ಅಂದರೆ ಇವಾಗ ಡ್ಯೂ ಡ್ಯೂ ಆಗಿದೆ ಈಗ?
ಫ್ರೆಶ್ ಫ್ರೆಶ್ ಇನ್ಸೂರೆನ್ಸ್. ಹಾಂ, ಅದು ಇದೆ ಸರ್, ತಗೊಂಡು ಹೋಗೋಷ್ಟೊತ್ತಿಗೆ ಫ್ರೆಶ್ ಮಾಡಿ ಕೊಡ್ತೀನಿ ಗಾಡಿ ಕೊಡೋಷ್ಟೊತ್ತಿಗೆ.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಕಂಡೀಷನ್ನು?
ಹಾಂ, ರನ್ನಿಂಗ್ ರನ್ನಿಂಗ್ ಇದೆ ಸರ್. ಈ ಗಾಡಿ ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಒಳಗಡೆ T V, reverse camera ಎಲ್ಲ ಇದೆ ಸರ್.
okay.
ಎಲ್ಲ ಏನು ಜೆಡ್ ಎಕ್ಸ್ ಎಲ್ಲ ಏನು ಬರ್ತದೆ ಎಲ್ಲ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ಅದು ಬಾಳೆಹೊನ್ನೂರು.
ಬಾಳೆಹೊನ್ನೂರಾ?
ಹಾಂ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಬಾಳೆಹೊನ್ನೂರು ಬರುತ್ತೆ.
ಹಾಂ ಹಾಂ ಎಷ್ಟು ದೂರ ಚಿಕ್ಕಮಂಗ್ಳೂರಿಂದ?
ಚಿಕ್ಕಮಗಳೂರಿಂದ ಫೋರ್ಟಿ ಕಿಲೋಮೀಟರ್ ಆಗುತ್ತೆ ಸರ್.
ನಲ್ವತ್ತು ಕಿಲೋಮೀಟ್ರಾ?
ಹಾಂ, ಚಿಕ್ಕಮಗಳೂರಿಂದ ಫೋರ್ಟಿ ಕಿಲೋಮೀಟರ್ ಆಗುತ್ತೆ.
ಓಕೆ.
ಹಾಂ, ಬಾಳೆಹೊನ್ನೂರು. ಹಾಂ, ಮೂರು ಮೂರು ಇಪ್ಪತ್ತೈದು ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀನಿ.
ಓಕೆ, ಏನಂದ್ರಿ ರೇಟ್ ಅದು? ಓಕೆ, ಹನ್ನೊಂದು ಮಾಡಲು ಮೂರು ಇಪ್ಪತ್ತೈದು.
ಹಾಂ, ಹೌದು ಸರ್, ಹನ್ನೊಂದು ಎಂಟು ಸರ್ ಅದು.
ಕಡಿಮೆ
ಏನು ಬರೀ ಎರಡೇ ದಿನ ಇರೋದು ಹನ್ನೆರಡಕ್ಕೆ.
ಅಲ್ಲ, ಅದು ಏನೇ ಅಂದರೂ ಹನ್ನೊಂದೇ ಮಾಡಲದು.
ಹನ್- ಹನ್- ಹನ್ನೊಂದು ಹನ್ನೊಂದು ಬರುತ್ತೆ ಸರ್ ಅದು.
ಓಕೆನಾ? ಈಗ ಹನ್ನೊಂದು ಮಾಡಲಂದ್ರೆ ನೀವು ಅಷ್ಟೊಂದು ರೇಟ್ ಹೇಳಿದ್ರೆ ಗಾಡಿ ಸೇಲ್ ಆಗಲ್ಲ.
ಹಾಂ.
ನೋಡಿ ಕಡಿಮೆ ಮಾಡಿ.
ಸ್ವಲ್ಪ ಹಾಂ ಸರ್, ಕದ ಹೆಚ್ಚಿಗೆ ಮಾಡ್ತೀವಿ ಸರ್. ಯಾಕಂದ್ರೆ ಬಂದರೆ ನಿಮ್ಮ ಕಡೆಯಿಂದ ಇವ್ರು ಬಂದರೆ, ಕಸ್ಟಮರ್ ಬಂದರೆ ಖಂಡಿತ ಕಮ್ಮಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ನಂಬರ್ ಇದೆ ಹಾಕಿಲ್ಲ?
ಹಾಂ ಹಾಂ ಇದೇ ನಂಬರ್ ಹಾಕಿ ಸರ್.
ಸರಿ ಸರ್, ಓಕೆ.